Welcome to my Kannada ಮಾಹಿತಿ ಪುಸ್ತಕ ಚಾನಲ್. ಸಮಯ ಎನ್ನುವುದು ಎಲ್ಲರ ಜೀವನದಲ್ಲಿ ಅಗತ್ಯ ಮತ್ತು ಅಪರೂಪವಾದದ್ದಾಗಿದೆ ಹಾಗೂ ಇದು ನಿರಂತರವಾಗಿ ಚಲಿಸುವಂಥದ್ದು. ಒಳ್ಳೆಯ ಸಮಯಕ್ಕಾಗಿ ಕಾದು ನೋಡುವುದು ಜಾಣರ ಲಕ್ಷಣವಾಗಿದೆ. ಒಂದು ದಿನ ಬುದ್ಧ ಮರದ ಮೇಲೆ ಧ್ಯಾನ ಮಾಡಲು ಕುಳಿತಿರುತ್ತಾರೆ. ಧ್ಯಾನವನ್ನು ಮುಗಿಸಿದ ಮೇಲೆ ಅವರಿಗೆ ಬಾಯಾರಿಕೆಯಾಗುತ್ತದೆ. ಅಲ್ಲಿಯೇ ಇದ್ದ ತನ್ನ ಶಿಷ್ಯನೊಬ್ಬನಿಗೆ ಕುಡಿಯಲು ನೀರು ತರಲು ಹೇಳುತ್ತಾರೆ. ಶಿಷ್ಯನು ಒಂದು ಸಣ್ಣ ತಂಬಿಗೆ ತೆಗೆದುಕೊಂಡು ನೀರು ತರಲು ಕೊಳದ ಬಳಿ ಹೋಗುತ್ತಾನೆ. ಅಷ್ಟರಲ್ಲಿ ಕೆಲವು ಪ್ರಾಣಿಗಳು ನೀರಿನಲ್ಲಿ ಅಡ್ಡಲಾಗಿ ದಾಟಿ ಹೋಗುತ್ತವೆ. ಅದಕ್ಕಾಗಿ ನೀರೆಲ್ಲ ಕೆಸರಾಗಿ ಬಿಡುತ್ತವೆ. ಆಗ ಶಿಷ್ಯನು ಬುದ್ಧನ ಬಳಿ ಹೋಗಿ, ಕ್ಷಮಿಸಿ ಗುರುಗಳೇ, ನೀರೆಲ್ಲ ಕೆಸರಾಗಿವೆ ಎಂದು ಹೇಳಿ ಮತ್ತೆ ನೀರು ತರಲು ಕೊಳದ ಬಳಿ ಹೋಗುತ್ತಾನೆ. ಆದರೆ ಈ ಬಾರಿ ನೀರು ಮತ್ತಷ್ಟು ಕೆಸರಾಗಿ ಬಳಸಲು ಯೋಗ್ಯವಾಗಿರುವುದಿಲ್ಲ. ಮತ್ತೆ ಬುದ್ಧನ ಬಳಿ ಹೋಗಿ ಹೇಳುತ್ತಾನೆ. ಆಗ ಬುದ್ಧನು ಶಿಷ್ಯನಿಗೆ ಸ್ವಲ್ಪ ಸಮಯವನ್ನು ಬಿಟ್ಟು ನೀರು ತರಲು ಹೋಗು ಎಂದು ಹೇಳುತ್ತಾರೆ. ಶಿಷ್ಯನು ಗುರುಗಳು ಹೇಳಿದಂತೆ ಸ್ವಲ್ಪ ಸಮಯವನ್ನು ಬಿಟ್ಟು ನೀರು ತರಲು ಹೋಗುತ್ತಾನೆ. ಆಗ ಆಶ್ಚರ್ಯವೆನ್ನುವಂತೆ ಕೊಳದಲ್ಲಿನ ನೀರು ಸ್ವಚ್ಛವಾಗಿ ಕುಡಿಯಲು ಯೋಗ್ಯವಾಗಿರುತ್ತವೆ. ಶಿಷ್ಯನು ಬುದ್ಧನ ಬಳಿ ಬಂದು, ಏನು ಜಾದು ಮಾಡಿದಿರಿ ಗುರುಗಳೇ, ನೀರೆಲ್ಲ ಸ್ವಚ್ಛವಾಗಿ ಬಿಟ್ಟಿವೆ ಎಂದು ಹೇಳುತ್ತಾನೆ. ಆಗ ಬುದ್ಧನು ಹೇಳುತ್ತಾನೆ, ಆ ಕೊಳದಲ್ಲಿ ಪ್ರಾಣಿಗಳು ದಾಟಿ ಹೋಗಿದ್ದರಿಂದ ನೀರು ಕೆಸರಾಗಿತ್ತು. ಸ್ವಲ್ಪ ಸಮಯದ ನಂತರ ಹೋಗಿದ್ದರಿಂದ ನೀರಿನಲ್ಲಿನ ಕೆಸರು ಕೆಳಗೆ ಜಾರಿ ಹೋಗಿ ನೀರು ಸ್ವಚ್ಛವಾಗಿ ಕುಡಿಯಲು ಯೋಗ್ಯವಾದವು ಎಂದು ಹೇಳಿದರು. ಇದರಿಂದ ತಿಳಿದುಕೊಳ್ಳುವುದು ಏನೆಂದರೆ, ನಾವು ಏನನ್ನೇ ಕೆಲಸ ಮಾಡಬೇಕಾದರೂ ಒಂದು ಒಳ್ಳೆಯ ಸಮಯಕ್ಕಾಗಿ ಕಾಯಬೇಕು. ಇದರಿಂದ ಫಲ ನಮ್ಮದಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.